ಹಾ ಹೇಳಮ್ಮ, ನೀನು ಎಷ್ಟು ವರ್ಷದಿಂದ ಅವ್ರ ಮನೆ ಕೆಲಸ ಮಾಡ್ತಿದ್ದೆ?
ಏಯಪ್ಪ ವಕೀಲಪ್ಪ, ಈಗಿನ ಹೇಳಿದ್ನಲ್ಲ. ಏಯಪ್ಪ, ಅದನ್ನ ಹೇಳಿದ್ನಲ್ಲ, ಅದ ಆಕಿ ಭಾಗ್ಯನ್ ಮದ್ವೆ ಆಗಿ ಒಂದ್ ವಾರಕ್ಕನ, ಹ್ಞೂ ಒಂದ್ ವಾರನ ಆಗಿದ್ದಿಲ್ಲ. ಭಾಗ್ಯನ್ ಮದ್ವೆ ಆದ್ಮ್ಯಾಗ ಆಕಿ ಮೊದ್ಲಿನ ಕೆಲಸಕ್ಕೆ ಬೆಂಗಳೂರಿಗೆ ಹೋದ್ಲ, ಅವಾಗ ಬಂದೆ ನಾನು.
ಅಲ್ಲಮ್ಮ, ನಿನ್ ಕೆಲಸ ಏನಿದ್ರು ಕೆಲಸ ಮಾಡೋದು, ನೀನ್ ಕೆಲಸ ಮಾಡಿ ನಿನ್ ಪಾಡಿನ ಹೋಗ್ತಿದ್ದಿ. ಇದು ಅವ್ರ ಮನೆ ವಿಚಾರ ಎಲ್ಲ ನೀನ್ ಹೆಂಗ್ ತಿಳ್ಕೊಂಡಿ? ಅಂದ್ರೆ ನೀನ್ ಇನ್ನೊಬ್ಬರ ಮನೆ ವಿಚಾರ ತಿಳ್ಕೊಳ್ಳೋದು ಇದು ನಿಂದು ಕೆಚ್ಚಲೆಲ್ಲ. ಹಂಗಿದ್ರೆ ಅವ್ರು ಇದನ್ನ ಮಾಡ್ರಂತ ನೀ ಹೆಂಗ್ ಹೇಳ್ತಿದ್ದಿ? ಅಲ್ಲ, ಬೇರೆ ವಿಚಾರ ಮಾತಾಡಿರ್ಬೋದಲ್ಲ, ನೀನ್ ಹುಟ್ಟಿಸ್ಕೊಂಡು ಅವ್ರ ಬಗ್ಗೆ ಹೇಳ್ತಿರ್ಬೋದಲ್ಲ. ಅಲ್ಲಮ್ಮ, ನೀನು ಭಾಗ್ಯಕ್ಕೆ ಕಾಟ ಕೊಡೋದು ನೋಡಿದ್ಯಾ? ಏನು ಸುಮ್ಮನೆ ನೀನ ಹುಟ್ಟಿಸ್ಕೊಂಡು ಹೇಳಕತ್ತೀಯ?
ಅಲ್ರಿ, ನಾ ಏನಾರ ಸುಮ್ಮನೆ ಹುಟ್ಟಿಸ್ಕೊಂಡು ಹೇಳಿದ್ರೆ ಆಕಿ ಚೆನ್ನಾಗ್ ನಾನು ಸುಮ್ಮನೆ ಬಿಟ್ಟ ಅನ್ರಿ, ಅದು ತಿಳಿದ್ ನಲ್ಲ ಹೇಗೆ ತುಳ್ದ ಬಿಡ್ತಾಳ್ರಿ ನನ್ನ. ಅಯ್ಯೋ ದೇವ್ರೆ, ನಾ ಸತ್ಯ ಹೇಳ್ತಂತ ಬಾಯ್ ಮುಚ್ಕೊಂಡು ಇನ್ನ ಕುಂತ ಹೋಡ್ರಲ್ಲಿ.
Silent silent. ಬರೀ ಅತ್ತಿ ಅಷ್ಟ ಕಾಟ ಕೊಡೋದು ನೋಡಿದ್ಯಾ ಅಥವಾ ಮನೆಯವರೆಲ್ಲ ಕಾಟ ಕೊಟ್ರ? ಈಗ ಮನೆ ಅಂದ ಮೇಲೆ ಅತ್ತಿ ಒಂದ್ ಮಾತು ಬೈಯೋದು ಆಡೋದು ಅವೆಲ್ಲ ಇರೋದೆ. ಹಂಗಂತ ಸುಮ್ಮನೆ ಅಪವಾದ ಕೊಡೋದು ಅದು ಒಳ್ಳೇದಲ್ಲ. ಮನೆಯವ್ರ ಮೇಲೆಲ್ಲ ಈ ಮೀನಾ ವಕೀಲರು ಮನೆಯವ್ರ ಮೇಲೆಲ್ಲ ಅಪವಾದ ಕೊಟ್ಟಾರ. ಅವರು ರಾಜು ಅವ್ರೇನೋ ಇವ್ರ ಬಗ್ಗೆ ಅಸಭ್ಯ ನಡ್ಕೊಂಡ್ರು ಹಂಗ ಹಿಂಗ ಅಂತಂದು, ಅದೇ ಉದಾಹರಣೆಗಳೊಳಗ ಭಾಗ್ಯಗೂ ಈ ತರ ನಡ್ಕೊಂಡಿರ್ಬೋದು ಅಂತ ಇವ್ರು ಹೇಳಕತ್ತಾರ. ಅಲ್ಲ, ನೀವು ನೋಡಿದ್ರ ಆ ತರ ಮಾಡಿದ್ದು? ನನಗೇನೋ ನೀವೆಲ್ಲ ಏನೋ ಪ್ಲಾನ್ ಹಾಕೊಂಡು ಹುಟ್ಟಿಸ್ಕೊಂಡು ಹೇಳಕತ್ತೀರಿ ಅನ್ಸಾತೈತಿ. ನೀವು ಮೀನಾರ್ ಪರ ಅನ್ಸುತ್ತಾ, ಹೌದಲ್ಲ?
ಅಯ್ಯ ವಕೀಲಪ್ಪ, ನಾವು ಯಾರ ಪರನೂ ಅಲ್ಲ. ಆಕೆ ಮೀನಾ ನಮ್ಗೇನ್ ಹತ್ತಕ್ಕೆ ಒಂದಕ್ಕೆ? ಅಯ್ಯೋ ದೇವ್ರೆ, ಇನ್ನ ಭಾಗ್ಯ ಆದ್ರ ಅವ್ರ ಮನ್ಯಾಗ ನಾನು ಕೆಲಸ ಮಾಡಕ್ ಹೋಗಿದ್ನಿ, ಆ ಹುಡುಗಿದ ಕಷ್ಟ ಸುಖ ಒಟ್ಟು ನೋಡ್ತಿದ್ನಿ, ಒಟ್ಟು ಆ ಹುಡುಗಿ ಹಚ್ಕೊಂಡಿದ್ನಿ. ಈಕಿ ನಿನ್ನೆ ಮೊನ್ನೆ ಬಂದಕ್ಕಿ ಪಾಪ. ಅಲ್ಲ, ಈಕಿ ಕೊಟ್ಟಾಗ ನಂದೇನಿರುತ್ತ? ನಾನು ಈಕಿ ಕೊಟ್ಟಾಗ ಒಂದಾಗಿ ಇದನ್ ಮಾಡಕ್ ಹೋಲಿ? ಇದು ಸತ್ಯ ಹೇಳ್ತೀವಿ ಅಯ್ಯಪ್ಪ. ಇನ್ನ ಈ ಪ್ರಮಾಣ ಮಾಡ್ಸಿದ್ರಿ ಸತ್ಯ ಬಿಟ್ಟು ಬೇರೆ ಹೇಳ್ಬೇಡ ಅಂತೇಳಿ, ಮತ್ ಸತ್ಯ ಹೇಳಕತ್ರ ಹಿಂಗ್ ಮಾತಾಡ್ತಾರಲ್ಲ ಅಯ್ಯಪ್ಪ ನೀವೇನ?
ಹಂಗಲ್ಲ, ರೊಕ್ಕದ ಇದಕ್ಕೂ ಮಾಡಿರ್ತಾರ ಕೆಲವೊಂದಿಷ್ಟು ಮಂದಿ. ಮತ್ತೇನಾರ ರೊಕ್ಕ ಪಕ್ಕ ತಗೊಂಡು ಏನಾರ ಹೇಳಕತ್ತಾರ ಅಂತ ಹಂಗಂದೆ.
ವಕೀಲಪ್ಪ, ಇದ ಮಾತ ನೀ ಮಾತಾಡಿದ ಬೇರೆ ಯಾರ ಮಾತಾಡಿದ್ರ ಕತ್ತಿನ ಬೇರೆ ಇರ್ತಿತ್ತು. ನಾವು ಬಡವ್ರು ಇರ್ಬೋದು, ಹಳ್ಳಿ ಊರಾಗ ಹೊಲ್ಮನ್ಯಾಗ ದುಡ್ಕೊಂಡ್ ತಿನ್ನೋರ ಇರ್ಬೋದು, ಆದ್ರ ನಾವು ಇನ್ನೊಬ್ರಿಗೆ ಕೊಡೋ ಕೈ ಯಾವತ್ತು ಬೇಡ ಕೈ ಅಲ್ಲ. ನಾವು ಹಂಗೆಲ್ಲ ಇಸ್ಕೊಂಡು ಸುಳ್ಳ ತಗಲಿ ಮಾತಾಡೋರಲ್ಲ. ನಿಮಗೆ ಸಿಟಿಯಾಗೆಲ್ಲ ಮಾಡ್ತಿರ್ತೀರ ನೋಡಿ ನಿಮ್ಮಂತಾರು. ನೀನು ಈಗ ಅವ್ರಂತೆ ಏಟ್ ರೊಕ್ಕ ಇಸ್ಕೊಂಡು ಸುಳ್ಳು ಬಾಜಿ ಮಾಡಿ ಈ ಕೇಸ್ ಗೆಲ್ಸ್ಬೇಕು ಅಂತ ನೀ ಏಟ್ ಇಸ್ಕೊಂಡ್ಯಾ ಏನ ಯಾರಿಗೆ ಗೊತ್ತು? ಹಂಗ ನಾವು ಅಂತ ತಿಳ್ಕೊಂಡೇನು? ಅದೇನ ಅಂತಾರಲ್ಲ, ಕುಂಬಳಕಾಯಿ ಇದು ಅಂದ್ರೆ ಹೆಗಲು ಮುಟ್ಕೊಂಡು ನೋಡೋಣಂತ. ಬರೀ ನೀನು ಅದನ್ನ ಮಾಡ್ತೀಯ, ಅದಕ್ಕೆ ನಿನಗೆ ಹಂಗ ಅನ್ಸಾಕತ್ತೈತಿ.
ನೋಡಮ್ಮ, ಇಲ್ಲಿ ಉಪಾಧ್ಯಕ್ಷನ ಮಾತಾಡಂಗಿಲ್ಲ, ನಾ ಹೇಳಿದಕ್ಕಷ್ಟ ಉತ್ತರ ಕೊಡ್ಬೇಕು.
ಏ ಮತ್ ನಾನು ಹೇಳಿದ್ದಕ್ಕೆ ಉತ್ತರ ಕೊಡಕತ್ತೀನಲ್ಲ, ನಾನೇನ್ ಬೇರೆ ಹೇಳಕತ್ತೀನ ಮತ್ತೆ? ಅಲ್ಲ, ನಾವ್ ಹಂಗ ಸುಳ್ಳು ಪಳ್ಳು ಹೇಳಾರಲ್ಲ ಅಂತ ಹೇಳಿದೆ. ಹ್ಞೂ ಹೇಳು, ಏನ್ ಕೇಳ್ತಿ ಕೇಳು, ಬಡ ಬಡ ಕೇಳಪ್ಪ. ನೀ ಸುಮ್ಮನೆ ಅದು ಇದಂತಂದ್ರೆ ಕೇಳಬೇಡ.
ಅಲ್ಲ, ಈಗ ಇವ್ರ ಮನ್ಯಾಗ ನಡೆದು ಹಂಗ ಹಿಂಗ ಅಂತಂದು ನೀವು ಅದ್ ಯಾವ ಗ್ಯಾರಂಟಿ ಮೇಲೆ ಹೇಳಿದ್ರಿ?
ಅಯ್ಯ, ಕಣ್ಣಾರೆ ಕಂಡದಕ್ಕೆ ಗ್ಯಾರಂಟಿ ಬೇರೆ ಬೇಕನ? ಎಷ್ಟ್ ಬೇರೆ ಹೇಳ್ಬೇಕಯ್ಯಪ್ಪ, ಕಣ್ಣಾರೆ ಕಂಡೀನಿ ಆ ಹುಡುಗಿ ಕಷ್ಟನ ಅದನ್ನ ಹೇಳಕತ್ತೀನಿ, ನೀನೊಬ್ಬತ್ತ. ಅಯ್ಯ ದೇವ್ರೇ, ಅಬ್ಜೆಕ್ಷನ್ your honour. ಇವರು ವಕೀಲರು ನಮ್ಮ ಕ್ಲೈಂಟ್ನ ಸ್ವಲ್ಪ ಕನ್ಫ್ಯೂಸ್ ಮಾಡಿ ದಾರಿ ತಪ್ಸಕತ್ತಾರ. ಅವ್ರು ಸರಿಯಾಗಿ ಉತ್ತರ ಹೇಳಕತ್ತಾರ, ಇವ್ರು ಅವ್ರ ದಾರಿ ಯಾಕೋ ತಪ್ಸತ್ತಾರ, ನನಗಂತೂ ಅರ್ಥನೇ ಆಗ್ತಾ ಇಲ್ಲ.
ಅಲ್ರಿ, ನಾನು ಯಾವ ದಾರಿ ತಪ್ಸೋದು ಏನು ವಿಚಾರನೇ ಇಲ್ಲ ಇದ್ರೊಳಗ. ಸ್ವಲ್ಪ ಕೇಳಿದ್ನೆ ಅಷ್ಟೇ. ಹಂಗ ಕೇಳಿದ್ರೆ ಅವ್ರು ಸತ್ಯ ಬಾಯ್ ಬಿಡ್ಬೇಕಲ್ಲ. ಈಗ ನೀವು ಟ್ಯೂಷನ್ ಹೇಳಿ ಕರ್ಕೊಂಡ್ ಬಂದಿರ್ತೀರಿ, ಮತ್ತೆ ನೀವು ಹೇಳಿದ ಪ್ರಕಾರ ಅವ್ರು ಹೇಳ್ತಿರ್ತಾರ. ಸ್ವಲ್ಪ ಕನ್ಫ್ಯೂಸ್ ಮಾಡಿದ್ರೆ ಸತ್ಯ ಹೊರ ಬರುತ್ತಲ್ಲ, ಅದಕ್ಕೆ ಕೇಳಿದೆ. ಸರಿ ಅಮ್ಮ, ನೀವು ಹೋಗ್ಬೋದು.
ಇದು ಯಾವ ವಕೀಲ ಇದೆ ನೆಟ್ಟಗೆ ಏನಂತ ಕೇಳಕ ಬರಲ್ಲ, ಏನೇನ ಕೇಳ್ತೈತಿ. ನೀವು ಹೋಗ್ಕೊಡ್ರಿ, ಅಗತ್ಯ ಬಿದ್ದರೆ ಮತ್ತೆ ಕರೆಸ್ತೀವಿ. ಸರ್, ನಾನು ರಾಜು ಅವ್ರನ್ನ ಇನ್ನೊಮ್ಮೆ ಕ್ರಾಸ್ ಕ್ವಶನ್ ಕೇಳ್ಬೇಕಂತ ಇಚ್ಛೆ ಪಡ್ತೀನಿ.
ರಾಜುನ್ ಕರಿಯಪ್ಪ.
ರಾಜು, ರಾಜು, ರಾಜು.
ಹಾ ರಾಜು ಅವರೇ, ಇವಾಗ ಪ್ರೇಮಕ್ಕರ್ ಹೇಳಿದ ಪ್ರಕಾರ ನಿಮ್ಮ ಮನೆಯೊಳಗಂತೂ ಭಾಗ್ಯಕ್ಕ ಕಾಟ ಕೊಟ್ಟದಂತೂ ಸತ್ಯ. ಅದು ಅವ್ರ ಮನೆಯವರು ದುಬೈಗೆ ಹೋದ್ಮೇಲೆ, ಅವ್ರ ತಂದೆ ತಾಯಿ ಲಾಸ್ ಆದ್ಮೇಲೆ, ಅಂದ್ರೆ ನೀವು ವರದಕ್ಷಿಣೆಗೋಸ್ಕರ ನೀವು ನಿಮ್ಮ ತಾಯಿ, ನಿಮ್ಮ ತಂದೆ, ನಿಮ್ಮ ತಂಗಿ ಎಲ್ಲ ಅವ್ರಿಗೆ ಕಾಟ ಕೊಟ್ಟಿದ್ರು. ಒಂದು ಕಡೆ ಒಂದು ಭಾಗ ನೋಡಿದ್ರೆ ವರದಕ್ಷಿಣೆ ಕಿರುಕುಳ ಒಂದ್ ಕಡೆ ಆದ್ರೆ ನಿಮ್ ಕಿರುಕುಳ ಇನ್ನೂ ಒಂದ್ ಕಡೆ ಅವರಿಗೆ ಬಾಳನ ಇತ್ತು ಅನ್ಸುತ್ತಲ್ಲ. ಅಯ್ಯ ಇಲ್ಲ ನೋಡ್ರಿ, ಅಲ್ಲ ನನ್ನ ಮಗ ಏನ್ ಕಾಟ ಕೊಟ್ಟಿದ್ದಾನ? ಇನ್ನ ನಾನಾರ ಒಟ್ಟು ಜೋರ್ ಮಾಡಿ ಕೆಲಸ ಮಾಡ್ಸೋದು ಅಂತ ಇಂಥದ್ದು ಮಾಡಿದ್ದೆ. ಇನ್ನ ನನ್ನ ಮಗಳು ಒಟ್ಟು ಕೆಲಸ ಮಾಡೋ ಮುಂದೆ ಕಾಟ ಕೊಡ್ತಿಲ್ಲ ಅಂದ್ರೆ ಹೋಗ್ತೀನಿ. ಅದು ಪಾಪ ನನ್ನ ಮಗ ಮುಂಜಾನೆ ಹೊರಗೆ ಹೋದದ್ದು ತಿರುಗಿ ರಾತ್ರಿ ಬರ್ತಿತ್ತು. ಇದು ಯಾವಾಗ ಕಾಟ ಕೊಟ್ಟಿದ್ದನು ನೋಡಿಕಿನ ನನ್ನ ಮಗನ ಅಪೋದ ಹಾಕಿ ಒಟ್ಟ ಇತ್ತನ್ನೇನ ಒಟ್ಟ ಜೈಲ್ ಹಾಕ್ಬೇಕಂತ ನಿರ್ಧಾರ ಮಾಡ್ಯಾಳ. ಅಲ್ರಿ, ಈಕಿ ಏನ್ ಒಟ್ಟು ಏನಾರ ಮಾಡಕ್ ಹೇಳ್ರಿ ಒಟ್ಟ ವಕೀಲ ಸುಮ್ಮನೆ ನಿಂತ ನೋಡಿ ಬಾಯ್ ತಕೊಂಡು.
ತಡಿಯ ಮಾರೈತಿ, ನನಗ ತಲಿ ಕೆಟ್ಟ ಹೋಗೈತಿ ಇಲ್ಲಿ. ಸುಮ್ಮನೆ ಒಟ್ಟೆ ನೋಡ್ರಿ, ನೀವು ಎಷ್ಟೇ ಸಂಚು ಮಾಡಿ ಏನೇ ಮಾಡಿ ನನಗೆ ಪ್ರಶ್ನೆ ಕೇಳಿ ನೀವು ನನ್ನ ಸಿಗಾಕ್ಸ್ಬೇಕಂತ ಏನಾದ್ರು ಉಪಾಯ ಮಾಡಿದ್ರೆ ಅದು ತೆಗೆದ್ಬಿಡ್ರಿ. ನಾನು ಏನೇ ಹೇಳಿದ್ರು ನಾವು ಒಂದೇ ಮಾತು, ನಾವು ಅದಿಗೆನ ತಾಯಿ ಸಮಾನ ನೋಡ್ಕೋತೀವಿ. ನೀವು ಅದ್ಯಾವ್ದೋ ರೆಕಾರ್ಡ್ ಮಾಡಿ ಏನೇನೋ ಸುಳ್ಳು ಮಾಡಿ ಅದನ್ನೆಲ್ಲ ಕೋರ್ಟಿಗೆ ಸಬ್ಮಿಟ್ ಮಾಡಿರಿ, ಅದೆಲ್ಲ ಸತ್ಯ ಅಂತ ನಾನು ಹೇಳೋದೇ ಇಲ್ಲ. ನಾನು ಅದೆಲ್ಲ ಸುಳ್ಳು ಅಂತಾನೆ ಹೇಳ್ತೀನಿ. ಇದೇ ಪ್ರಕಾರ ನಾನು ಮೊದಲೇ ಅತ್ತಿಗೆ ಕೊಟ್ಟಾಗೂ ನಾನು ಯಾವತ್ತೂ ಆ ರೀತಿ ಕೆಟ್ಟದನ್ನ ನಡ್ಕೊಂಡೇ ಇಲ್ಲ. ನಾನು ಯಾವತ್ತೂ ಆ ತಾಯಿ ರೂಪದಾಗ ನೋಡಿದ್ದೆ ನಾನು.
ಅಲ್ಲ, ಇಷ್ಟಾದ್ರೂ ನೀವು ಸತ್ಯ ಒಪ್ಕೊಳ್ರಲ್ಲ.
ಹೌದ್ರಿ, ಯಾಕೆ ಸುಳ್ಳನ್ನ ಸತ್ಯ ಅಂತ ಒಪ್ಕೊಳ್ಳೋಕೋಲಿ? ನಾ ಮಾಡಿದ್ರಲ್ಲ ನನಗೆ ಅದು ಇದು ನಾ ಮಾಡಿಲ್ಲ ಅಂತದೇನ ನೀವು ಮಾಡಿರಂತ ಏನಾರು ಸಾಕ್ಷಿ ಐತೇನ್ರಿ? ಸಾಕ್ಷಿ ಇದ್ರೆ ತೋರಿಸಲ್ಲ.
ಸಾಕ್ಷಿನಾ? ಹಾ ತಡಿ ಪ್ರಸಾದ್, ಆ ಡೈರಿ ತಗೊಂಬ.
ಏ ದೇವ್ರಿ, ಏನಮ್ಮ ತಿಳ್ಕೊಂಬಂದ್ಲಲಿಕ್ಕಿ. ಅಲ್ಲ, ಈಕಿನ ಮನೆಗಿದ್ಲಲ್ಲ, ಈಕಿನ ಮನೆಗಿದ್ದಾಗೆಲ್ಲ ಬರೀ ಸಾಕ್ಷಿ ಹುಡುಕಕ್ಕ ಇದ್ಲ ಅನ್ಸುತ್ತೆ. ಯವ್ವ ದೇವ್ರೆ, ಗೊತ್ತಾಗ್ಲಿಲ್ಲ ಲಿಕ್ಕಿ ಇದು ಜಾಲ.
ಕೊಡಪ್ಪ ಇಲ್ಲಿ. ಸರಿ ನೀ ಹೋಗು. ಹ್ಮ್ ಹ್ಮ್ ಇವರಾನ ನಾನು ಆ ಮನೆಯೊಳಗಿದ್ದಾಗ ಇವರು ಒಂದು ಸ್ಟೋರ್ ರೂಮ್ ಯಾವಾಗಲೂ ಲಾಕ್ ಮಾಡಿಟ್ಟಿರ್ತಿದ್ರಿ. ಅದು ಯಾಕೆ ಯಾವಾಗಲೂ ಲಾಕ್ ಇರುತ್ತೆ? ಆಮೇಲೆ ಮೇಲಾಗಿ ಒತ್ತಿ ಒತ್ತಿ ನನಗೆ ಆ ಸ್ಟೋರ್ ರೂಮ್ ಕಡೆ ಹೋಗಬೇಡ, ಅಲ್ಲಿ ಹೋಗಬೇಡ ಅಂತ ಹೇಳ್ತಿದ್ರಿ. ಇವರೆಲ್ಲ ಒಂದ್ಸಲ ಊರಿಗೆ ಹೋದಾಗ ನಾನು ಯಾಕೆ ಇದ್ರೊಳಗೆ ಹೋಗ್ಬಾರ್ದು ಅಂತಾರ, ಏನಿರ್ಬೋದು ಇದ್ರೊಳಗೆ ರಹಸ್ಯ? ಒಂದ್ ವೇಳೆ ನನಗೆ ಭಾಗ್ಯಕ್ಕನ ಬಗ್ಗೆ ಯಾವ್ದಾದ್ರು ಒಂದು ಸುಳುವು ಅಥವಾ ಸಾಕ್ಷಿ ಸಿಕ್ಕರು ಸಿಗ್ಬೋದಲ್ಲ ಅಂತೇಳಿ ಇವ್ರು ಇಲ್ದಾಗ ನಾನು ಕಿಲಿ ತಕೊಂಡು ಆ ರೂಮ್ ಎಲ್ಲ ಹುಡುಕಿದ್ರಿ. ನನಗೆ ಅನ್ಸಿದ ಮಟ್ಟಿಗೆ ಆ ರೂಮ್ನಾಗ ಏನೂ ಅಷ್ಟೇನು ಸಿಗ್ಲಿಲ್ಲ, ಎಲ್ಲ ಸಾಮಾನು ಚೆಲ್ಲಾಪಲ್ಲಿ ಆಗಿದ್ವು. ಆದ್ರೆ ಟೇಬಲ್ ಕೆಳಗೆ ಮಾತ್ರ ಇದೊಂದು ಡೈರಿ ಸಿಕ್ತು. ಇದು ನಾನು ಇಷ್ಟೆಲ್ಲ ಇದ್ದಾಗ ಇದು ಏನಿರಲ್ಲ ಬಿಡು ಅಂತ ಸುಮ್ಮನೆ ತೆಗೆದು ನೋಡಂಗ್ ನೋಡಿದೆ. ಆದ್ರೆ ನನಗೊಂದು ಅತೀ ಎಷ್ಟು ಸಹಾಯ ಆತಂದ್ರೆ ಈ ಡೈರಿಲಿಂದ ನನಗೆ ಆ ಭಾಗ್ಯಕ್ಕನೇ ನನಗೆ ಹೆಲ್ಪ್ಗೋಸ್ಕರ ಇದನ್ನ ಬರೆದಿಟ್ಟಾಳನ ಅಂತ ನನಗೆ ಅನಿಸ್ತು. ಇದು ಬೇರೆ ಯಾವುದೂ ಅಲ್ಲ ಇವರನ್ನ, ಸ್ವತಃ ಭಾಗ್ಯ ಅವರು ತಮ್ಮ ಕೈಯಾರೆ ಬರೆದಿರ್ತಕ್ಕಂಥ ದಿನಚರಿ ಡೈರಿ ಇದು. ಇದನ್ನ ನೀವು ನೋಡಿದ್ರೆ ಅಲ್ಲಿ ಆಕೆಗೆ ಎಷ್ಟು ಕಾಟ ಯಾರ್ಯಾರು ಕೊಟ್ಟಿದ್ರು, ಯಾವ ರೀತಿಯಿಂದ ಆಕೆ ಹಿಂಸೆ ಅಲ್ಲಿ ಅನುಭವಿಸಿದ್ಲು, ಗಂಡನಿಗೋಸ್ಕರ ಎಷ್ಟು ತಾನು ಸ್ಯಾಕ್ರಿಫೈಸ್ ಮಾಡ್ಕೊಂಡು ಜೀವನ ಅಲ್ಲಿ ಕಳೆದ್ಲು ಅನ್ನೋದನ್ನ ಇಲ್ಲೈತೆ. ಆದ್ರೆ ಕಡೆಗೆ ಏನಾಯ್ತು, ಅವರು ಆಕೆಗೆ ಕೊಲ್ಲೋ ಪ್ರಯತ್ನನೂ ಮಾಡೋದ್ರೊಳಗೆ ಅದಾರ ಅಂತ ಆಕೆ ಗೊತ್ತಾಗಿತ್ತು. ಅದನ್ನು ಸಹ ಡೈರಿ ಒಳಗೆ ಮೆನ್ಷನ್ ಮಾಡಾಳ. ಆದ್ರೆ ಆ ಮುಂದಿಂದ ಏನಂತಿಲ್ಲ, ಬಹುಶಃ ಇವ್ರೇನೋ ಮಾಡ್ಯಾರ ಅನ್ಸುತ್ತೆ. ಹಂಗ ಓಡಿ ಹೋಗಿದ್ರೆ ಬೇರೆ ಈ ತರ ಡೈರಿ ಯಾರು ಬರೀತಿದ್ದಿಲ್ಲ. ಆಮೇಲೆ ದಿನನಿತ್ಯ ಆಕಿ ಜೊತೆಗೆ ಇವ್ರೇನ್ ಹೇಳಿದ್ರಲ್ಲ, ಯಾರ್ದೋ ಜೊತೆಗೆ ಓಡೋಗಿದ್ದು ಅಂತ ಗಂಡನ ಮುಂದೆ ಮಾತಾಡಿದ್ದು ಅದೆಲ್ಲ ಪ್ರತಿಯೊಂದು ಆಕೆ ಮೆನ್ಷನ್ ಮಾಡಾಳ. ಆದ್ರೆ ಆಕಿ ಆ ಟೈಮ್ದಾಗ ಅಲ್ಲೇ ಅದಾಳ, ಮನೆಯೊಳಗೆ ಅದಾಳ. ಆದ್ರೆ ಗಂಡನ ಮುಂದೆ ಇವರೆಲ್ಲ ಫೋನ್ ಹೇಳಿರೋದು ಸುಳ್ಳು. ಹಂಗಾಗಿ ಆಕಿ ಓಡೋಗಿರೋದಂತೂ ಸುಳ್ಳು. ಹಂಗಿದ್ರೆ ಈಗ ಅನುಮಾನಾಸ್ಪದವಾಗಿ ಅಂತ ಅಂದ್ರೆ ಅವರು ಈ ಭೂಮಿಯೊಳಗೆ ಅದಾರೋ ಇಲ್ಲೋ ಅನ್ನೋದೇ ಒಂದು ಡೌಟು. ನನಗೆ ಡೈರಿ ನೋಡಿದ್ಮೇಲೆ ಅದೇ ಅನುಮಾನ ಬಂದಿದ್ದಕ್ಕೆ ನಾ ಕೇಸ್ ಹಾಕಿರೋದು. ಇವರಂದ್ರೆ ನೀವು ಒಂದ್ಸಲ ಚೆಕ್ ಮಾಡಿ.
ಏನ್ರಿ ಜನಪರ, ನಿಮ್ ಸೊಸಿ ಡೈರಿ ಬರ್ದಿಟ್ಟಳ ಅಲ್ರಿ, ಎಲ್ಲ ಸಾಕ್ಷಿಗಳು ಆಕಿ ಕೈಯಾಗದವು. ನಾನು ಏನ್ ಮಾತಾಡ್ಲಿ? ಅಲ್ಲ, ನೋಡಿದ ಸಾಕ್ಷಿ ಈಗ ಬಂದು ಪ್ರೇಮಕ್ಕನ ಅವ್ರು ಹೇಳೋದ್ರು. ಆಮೇಲೆ ನಿಮ್ ಸೊಸಿನೇ ತಮ್ಮ ಕೈಯಾರ ಬರೆದ ದಿನಚರಿ ಡೈರಿ, ಅದಕ್ಕಿಂತ ಸಾಕ್ಷಿ ಇನ್ ಯಾವ್ದು ಕೋರ್ಟ್ ಒಪ್ಪದೇ ಇಲ್ಲ. ಅವ್ರು ಬರ್ದಿರೋದು ಐತಿ ಅಲ್ರಿ. ನಾನು ಏನ್ ವಾದ ಮಾಡ್ಲಿ? ಥೋ, ನಾನು ನಿಮ್ ಕೇಸ್ ಒಳಗೆ ಹಿಡಿದು ನಾನು ಇನ್ನವರೆಗೂ ನನಗೆ ಸೋತದ್ದು ಹಿಸ್ಟ್ರಿನೇ ಇದ್ದಿದ್ದಿಲ್ಲ. ನನಗೆ ಆ ಥರ ನನಗೊಂದು ಗೆಲುವಿನ ಇದನ್ನೇ ಇತ್ತು. ಹಂಗಾಗಿ ನನಗೆ ಎಷ್ಟು ಗೌರವ ಇತ್ತು. ಈಗ ನಿಮ್ದಿಂದ ನಾನು ಸೋಲ್ಬೇಕಾತು. ಅದು ಎದುರಿಗೆ ಮೀನಾ ಅವರು ಅಂತ ಗೊತ್ತಾಗಿದ್ರೆ ನಾನು ಈ ಕೇಸ ಹ್ಯಾಂಡಲ್ ಮಾಡ್ತಿದ್ದಿಲ್ಲ. ಬೇರೆ ಯಾರೋ ಸುಮ್ಮನೆ ಸಾಧಾರಣ ವಕೀಲ ಅಂತ ತಿಳ್ಕೊಂಡಿದ್ದೆ. ಹಂಗಾಗಿದ್ರೆ ನಾನು ಹೆಂಗೋ ಒಂದು ತಲೆ ಕೆಳಗೆ ಮಾಡಿ ಅವ್ರನ್ನ ಹೆಂಗೆಂಗೋ ಮಾಡಿ ಗೆಲ್ಲಿಸ್ತಿದ್ದೆ ನಾನು. ಆದ್ರೆ ಆಕಿ ಮುಂದೆ ನನ್ಗೇನೋ ಆಟನೂ ನಡೆಯುವಲ್ತು. ಥೋ, ನನಗೆ ಈ ಸಾಕ್ಷಿಗಳು ನೀವರ ಒಂದು ಸಾಕ್ಷಿನಾರ ಕೊಡಕತ್ತೀರ, ನಿಮ್ಮಂತಲ್ಲಿ ಏನೇನಿಲ್ಲ, ನೀವೇ ಅಪರಾಧಿಗಳು ಅಂತ ಸಾಬೀತ್ ಆಗಕತ್ತೈತಿ. ಇನ್ನೇನ್ ನಾನು ವಾದ ಮಾಡ್ಲಿ ನಾನು?
Your honour, ಭಾಗ್ಯಕ್ಕದ್ರೊಳಗೆ ಸ್ಪಷ್ಟವಾಗಿ ಒಂದ್ ಕಡೆ ಮೆನ್ಷನ್ ಮಾಡ ನೋಡ್ರಿ. ಈ ರಾಜು ಅವರು ಭಾಗ್ಯಕ್ಕನ ಮೇಲೆ ಮೇಲಿಂದ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಬಹಳ ಪ್ರಯತ್ನ ಪಟ್ಟಾರ. ಆಕಿ ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಹರಸಾಹಸ ಪಟ್ಟಾಳ. ಆಕಿ ಎಷ್ಟರವರೆಗೂ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟಾಳ ಅಂತ ಎಲ್ಲ ಬರ್ದಾಳ. ಅಡಿ ನನ್ನ ಜೀವ ಹೋದ್ರೂ ಚಿಂತಿಲ್ಲ, ನನ್ನ ಗಂಡನಿಗೋಸ್ಕರ ಜೀವ ಬಿಡ್ತೀನಿ, ಅದ್ರದಕ್ಕೆ ಮಾತ್ರ ನಾನು ಯಾವುದೇ ರೀತಿಯಿಂದ ನಾನು ಒಪ್ಸೋದಿಲ್ಲ ನನ್ನ ದೇಹನ ಅನ್ನೋ ಥರ ಅದ್ರೊಳಗೆ ಬರ್ದಾಳ. ಹಂಗಿದ್ಮೇಲೆ ಈತನ ಪ್ರಯತ್ನ ಅಂತೂ ನಡೆದೇ ನಡೆದೈತಿ. ಯಾವಾಗ ನಾನು ಆತನ ಕೈ ಸಾಯ್ತೀನೋ ಗೊತ್ತಿಲ್ಲ ಅಂತಾನು ಬರ್ದಾರ. ಇದು ಎಲ್ಲೋ ನನಗೆ ಏನು ಬಲಾತ್ಕಾರ ಆಗೈತೋ ಅಥವಾ ಇವ್ರು ಏನಾರ ಕೊಲೆ ಮಾಡ್ರೋ ಅಥವಾ ಇವ್ರು ಅಷ್ಟು ಸೇರಿ ಕೊಲೆ ಮಾಡ್ಯಾರೋ ಅನ್ನೋದೇ ಅನುಮಾನ. ಇವರು ಒಂದ್ ರೀತಿಲಿಂದ ತಂದೆ ತಾಯಿ ತಂಗಿಲಿಂದ ಒಂಥರ ಟಾರ್ಚರ್ ಆದ್ರೆ ಈ ರಾಜು ಅವ್ರಲಿಂದ ಇನ್ನೊಂಥರ ಟಾರ್ಚರ್. ಈಗ ನನಗನ್ಸುತ್ತೆ ಬಹುಶಃ ಈ ರಾಜು ಅವ್ರು ಎಲ್ಲೇ ಕೊಲೆ ಮಾಡ್ಯಾರ ಏನೋ ಅಂತ. ಹೇಳ್ರಿ, ನೀವು ಭಾಗ್ಯ ಅವ್ರಿಗೆ ಇಷ್ಟೆಲ್ಲ ಕಾಟ ಕೊಟ್ಟಿರಲ್ಲ, ಇನ್ನ ಈಗ ಹೇಳಿದ್ರಿ ಅತಿಗೆ ಅಂದ್ರೆ ತಾಯಿ, ನಾನು ತಾಯಿ ತರ ನೋಡ್ತಿದ್ದೆ, ನನಗೆ ಈ ತರ ಎಲ್ಲ ನಂಗೆ ಅಪವಾದ ಕೊಡ್ಬೇಡ್ರಿ ಅಂತ ಹೇಳ್ತಿದ್ರಲ್ಲ, ಈಗ ಅವ್ರಿಗೆ ಎಷ್ಟು ತರ ನೀವು ಹಿಂಸೆ ಕೊಟ್ಟಿದ್ರಿ, ಎಷ್ಟು ತರ ಅವ್ರಿಗೆ ಬಲಾತ್ಕಾರ ಮಾಡೋ ಪ್ರಯತ್ನ ಪಟ್ಟಿದ್ರಿ, ಅವ್ರಿಗೆ ಎಷ್ಟು ನೋವು ಹಿಂಸೆಲಿಂದ ಅವ್ರಲ್ಲಿ ನಿಮ್ ಕುಟ್ಟಾಗ ಇದ್ರು, ಒಂದ್ಸಲ ನಿಮ್ಗೆ ಕಣ್ಣಿಗೆ ಕಾರ್ಪುಡಿ ಎರಚಿದ್ರು ಅಂತಾನು ಬರ್ದಾರ, ಆಮೇಲೆ ಬಾಜುಕ ಕತ್ತಿ ಇದನ್ನ ಕುಡ್ಗೋಲ್ ಹಿಡ್ಕೊಂಡು ಮಲ್ಕೊಂಡಾರ. ಕಡೆ ಲಾಸ್ಟಿಗೆ ಇನ್ನೊಂದು ಮೆನ್ಷನ್ ಮಾಡ್ಯಾರ, ಅವರು ಪ್ರೇಮಕ್ಕರ ಸಹಾಯ, ಆಮೇಲೆ ಊರಾಗ ಲಕ್ಷ್ಮಕ್ಕ ಮತ್ತು ವಿಜಕ್ಕ ಅನ್ನೋರ್ ಸಹಾಯನ ಅವರಲ್ಲಿ ಪಡ್ಕೊಂಡಾರ. ಅದು ನಿಮಗೆ ಗೊತ್ತಿಲ್ಲ, ಅದು ಅದ್ರ ಡೈರಿ ಒಳಗೆ ಐತಿ. ಕಡಿ ಲಾಸ್ಟಿಗೆ ಅವ್ರ ಸಹಾಯದಿಂದ ಅವ್ರು ರಾತ್ರಿ ನಿದ್ದೆ ಮಾಡ್ಯಾರ. ಅಂದ್ರೆ ನೀವು ಯಾವ ತರ ಅವ್ರಿಗೆ ಶಿಕ್ಷೆ ಒಂಥರ ನೋವು ಹಿಂಸೆ ಕೊಟ್ಟು ಅವ್ರನ್ನ ಎಷ್ಟು ತರ ನಳಿಸಿರ್ಬೋದು ಅಂತ ಈಗ ಈ ಡೈರಿ ಒಳಗೆ ನೋಡಿದ್ರೆ ಅನ್ಸುತ್ತ. ಈಗ ಹೇಳ್ರಿ, ಏನ್ ಮಾಡಿದ್ರಿ ನೀವು ಭಾಗ್ಯ ಅವ್ರನ್ನ?
ಅಲ್ರಿ, ಒಂದು ಡೈರಿ ಒಳಗ ಯಾರು ಬೇಕಾದ್ರೂ ಅವ್ರು ಇದ್ರ ಬರಿಬೋದ್ರಿ. ಒಂದ್ ಡೈರಿ ನೋಡ್ಬಿಟ್ರೆ ಅದು ಇದಂದ್ರೆ ನೀವ ಯಾಕೆ ಬೇಕು ಹುಟ್ಟಿಸ್ಕೊಂಡು ಅದ್ರೊಳಗೆ ಬರ್ದಿರ್ಬೋದು. ನಾನು ಹಂಗಿಲ್ಲ ಅಂತ ಈಗೂ ಹೇಳ್ತೇನೆ. ನಾನು ಅದನ್ನ ಸಾಬೀತ್ ಮಾಡಾಕತ್ತೇನೆ. ನಾನು ಹಂಗಿಲ್ಲ, ನಾನು ಹಂಗೆ ಮಾಡಿನಿ ಇಲ್ಲ, ನಾನು ಅಂತ ತಲ್ಲ. ಆದ್ರೆ ನೀವೆಲ್ಲ ಇದು ಹೇಳಕತ್ತಿರೋದು ಸುಳ್ಳು. ಆ ಡೈರಿ ಒಳಗೆ ಏನಿರೋದು ಅದು ಸುಳ್ಳು. ನಾನಂತೂ ಒಪ್ಪೋದಿಲ್ಲ.
Your honour, Laxmakka ಆಮೇಲೆ ವಿಜ್ಜಕ್ಕ ಆಮೇಲೆ ಈ ಪ್ರೇಮಕ್ಕ ಇವ್ರನ್ನ ಕರೆಸ್ಬೇಕು ಅಂತ ಕೇಳ್ಕೊತೀನಿ.
ಕರೀರಪ್ಪ. Laxmakka, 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 ವಿಜ್ಜಕ್ಕ, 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 ಪ್ರೇಮಕ್ಕ, ಪ್ರೇಮಕ್ಕ, ಪ್ರೇಮಕ್ಕ.
ಹಾ, ಈಗ ಕೋರ್ಟ್ ಮುಂದೆ ನೀವು ಹೇಳ್ಬೇಕಾಗತ್ತೆ. ಅವತ್ತು ನೀವು ಏನ್ ನೋಡಿದ್ರಿ ಹೊಲ್ದಾಗ, ಭಾಗ್ಯನ್ ಜೊತೆಗೆ ಏನ್ ನಡೀತು ಸ್ವಲ್ಪ ಹೇಳ್ತೀರಾ? ಹೂನು ಅಮೀನಾ, ಅವತ್ತು ಏನಾದ್ ಗೊತ್ತನ, ನಾನು ದಿನಾ ಹೊಲಕ್ಕೆ ಹೋಗಿದ್ನೆ. ಅವಾಗ ಪಾಪ ಹುಡುಗಿನೂ ದಿನಾ ಬರ್ತಿದ್ಲು ಭಾಗ್ಯ ಹೊಲಕ್ಕೆ. ಅವತ್ತು ಎದಕ್ಕೆ ನಾನು ಕಟ್ಟಿಗೆ ಇದ್ದಿದ್ದಿಲ್ಲ, ಮನೆ ಮಳಿದೊಂದು ಹತ್ಬಿಟ್ಟಿತ್ತಲ್ಲ, ಒಲೆ ಉರಿಯಾಕ ಕಟ್ಟಿಗಿದ್ದಿಲ್ಲ. ಈ ವಿದ್ಯೆದ ಅಲ್ಲ ಈಕಿ ಕೆಂಸ ಹಿಡ್ಕೊಂಡಲ್ಲ ಆಕಿ ಆಕಿ ನಾನು ಇಬ್ರು ಮಾತಾಡ್ಕೊಂಡು ಕಟ್ಟಿಗೆನಾರ ತಗೊಂಡು ಬರಕ್ ಹೋಗೋಣ ಅಂತಂದು ಅಲ್ಲೇ ಹೊಲ್ದಂತಲ್ಲೇ ಸ್ವಲ್ಪ ಅಡಿವೈತೆ ಕಟ್ಟಿಗೆ ತರಕಂತ ಹೋದ್ವಿ ನಾವಿಬ್ರು. ಅಲ್ಲೇ ಹೊತ್ತು ಮುಳುಗೋ ತನಕ ಅಲ್ಲೇ ಆಗ್ಬಿಡ್ತಾವ ಕಟ್ಟಿಗೆ ಕಡ್ಕೊಂಡು ಅದು ಇದು ಅಂತಂದು ಪಾಪ ಹುಡುಗಿ ಹೊಲಕ್ಕೆ ಒಬ್ಬೇಕಿ ಬಂದಾಳ, ನಾನು ಇಲ್ಲ.
ಈತದಲ್ಲಿ ಎದರ ಈ ಎದುರು ನಿಂತಾನಲ್ಲಿ ಈ ಮನುಷ್ಯ, ಈತ ಆಕಿನ ಬೆನ್ನ ಹತ್ಕೊಂಡು ಹೊಲಕ್ಕೆ ಬಂದಾಬಿಟ್ಟನ. ಅಲ್ಲಿ ಬಂದಾನ ಒಬ್ಬಾಕೆ ಇರೋದು ನೋಡಿ ಆಕಿ ಕುಟಾಗ ಏನ ಮಾಡಕ್ ಹೋಗ್ಯಾನ ಆಕಿಗೆ. ಆಕಿ ಚಿರಾಡ್ಕೊಂತ ಅಲ್ಲಿಂದ ಓಡ್ಕೊಂತ ಬಂದಾಳ. ಏನಿಲ್ಲ ಅಂದ್ರೂ ಹೊಲದ್ಲಿಂದ ಆ ಅಡವಿಗೆ 1 ಕಿಲೋಮೀಟರ್ ಮೇಲೆ ಆಗತ್ತೆ ಬಿಡು. ಅಲ್ಲಿಂದ ಓಡ್ಕೊಂತ ಬಂದಾಳ. ಈ ಹಂಗ ಬೆನ್ನ ಹತ್ಕೊಂತ ಬಂದ. ಆ ಹುಡುಗಿ ನಾನು ಇಲ್ಲ, ಅಡವ್ಯಾಗ ಯಾರಿಲ್ಲ, ಹೊಲ್ದಾಗ ಯಾರಿಲ್ಲ, ಕಂಗಾಲ ಬಿಟ್ಟಳ. ಹತ್ಕೊಂತ ಓಡೋಡ್ ಓಡೋಡ್ ಬಂದಾಗ ನಾನು ಈಕಿ ಅದ ಕಟ್ಟಿಗೆ ಹೊರಿ ಹೊತ್ಕೊಂಡು ರೋಡಿಗೆ ಹೊಂಟಿದ್ವಿ. ಬಂದಕ್ಕೆ ನಮ್ಮನ್ನ ನೋಡಿ ತೆಕ್ಕಿ ಬಡ್ಕೊಂಡು ಅಳಕತ್ತ, ನಮ್ಮನ್ನ ಕಾಪಾಡು ಪ್ರೇಮಕ್ಕ, ನನ್ ಕಾಪಾಡು ಯವ್ವ, ನನ್ ಕಾಪಾಡು ಅಂತ ಅಳಕತ್ಲು. ನಾವಿಬ್ರು ನೋಡಿ ಆತ ತಪ್ಪಿಸ್ಕೊಂಡು ಆತ ಹೊಳ್ಳಿ ಓಡೋಗ್ಬಿಟ್ಟ. ಹೋಗತ್ಲೆ ನಾವು ಎದಕ್ಕೆ ಏನು ಅಂತ ಹೇಳಿದ್ಮ್ಯಾಗ, ಇಲ್ಲ ನಾವು ಬೇಕಿಂಗಿದ್ದೆ ಹೊಲ್ದಾಗ, ಈ ತಿಂಗ್ ಬಂದು ನನಗೆ ಬಲಾತ್ಕಾರ ಮಾಡಕ್ ಬಂದಿದ್ದ ಹೊಲ್ದಾಗ, ನೀವು ಬೇರೆ ಇದ್ದಿಲ್ಲ, ನನ್ನ ಪರಿಸ್ಥಿತಿ ನೀವು ಸಿಗ್ಲಿಲ್ಲ ಅಂದಿದ್ರ ನಾನು ಇಲ್ಲೇ ಹೆಣಾಗಿ ಹೋಗಿದ್ಯಾನು ಅಂತ ಅಳಕತ್ಲು. ಅವಾಗ ಹೆಂಗ್ ಮಾಡ್ಬೇಕು, ಈಕಿನ ಹೆಂಗ್ ಕಾಪಾಡ್ಕೋಬೇಕು ನಾವು, ಪಾಪ ತಂದೆ ಅಲ್ಲಿ ತಾಯಿ ಅಲ್ಲಿ, ಈ ಗಂಡ ನೋಡಿದ್ರ ಬೇರೆ ಕಡೆ ಹೋಗ್ಯಾನ, ಈ ಹುಡುಗಿ ಒಂದ ಇವ್ರ ಕೈಯಾಗ ಮನ್ಯಾಗು ಕತ್ತಿ ಅವ್ ನಾದ್ನೀರೆಲ್ಲ ಕಾಟ ಹಂಗಿದ್ರ ಈ ತಿಂಗದನ ಅಷ್ಟು ರಣಹದ್ದುಗಳು ಆಕಿನ ತಿನ್ನಕತ್ತವು, ಇದ್ರಲಿಂದ ಹೆಂಗ್ ಕಾಪಾಡ್ಕೋಬೇಕು ಅಂತ ಹೇಳಿ ನಾನು ವಿಜ್ಜಿಗೆ ಹೇಳಿದೆ. ವಿಜ್ಜಿ ಏನಂದ್ಲು, ಈ ಲಕ್ಷ್ಮಕ್ಕ ಇಲ್ಲದಾಳ್ರಿ ನೀರಿ ಸೀರೆ ಉಟ್ಕೊಂಡು, ಆ ಲಕ್ಷ್ಮಕ್ಕನಂತಲ್ಲಿ ಹೋಗೋಣ, ಆಕಿ ಏನಾರು ಉಪಾಯ ಮಾಡ್ತಾಳ ಅಂತೇಳಿ ಆಕಿನ ಕರ್ಕೊಂಡು ಲಕ್ಷ್ಮಕ್ಕನಂತಲ್ಲಿ ಹೋದ್ರಿ. ಲಕ್ಷ್ಮಕ್ಕ ಏನಂದ್ಲು, ನಾವೇನಾರ ಈಕಿನ ಈ ಹುಡುಗಿನ ಗಂಡ ಬರೋ ತನಕ ಮನ್ಯಾಗ ಇಟ್ಕೊಂಡ್ರೆ ಆ ಚೆನ್ನವ ಜಗಳ ಗಂಟದಲ್ವ, ಜಗ್ಗಿ ಜಗಾಡ್ತಾಳ, ಯಾಕೆ ಬೇಕು ಅವ್ರ ಮನ್ಯಾಗ ಹಾಕಿರುವಳಕ, ಈಕಿಗೆ ಹೆಂಗಾರ ಮಾಡಿ ರಕ್ಷಣೆ ಆಗಿ ನಾವು ಅಲ್ಲಿರೋಣ, ರಾತ್ರಿ ಇನ್ಮ್ಯಾಗ ಕಾವಲಾಗಿ ಆಕಿ ಅಂತಲೇ ನಾವು ಇರೋಣ ರೂಮಿನಂತಲೇ ಗಂಡ ಬರೋ ತನಕ, ಹಂಗೇನಾರ ಹೆಚ್ಚು ಕಮ್ಮಿ ಆತೇನ ಮಾಡಕ್ ಬಂದ್ರೆ ಅಲ್ಲೇ ಇರ್ತೀವಲ್ಲ, ಹೋಗಿ ಅತ್ ಬಡದ್ ಬಂದ್ರು ಚಿಂತಿಲ್ಲ, ಕಾವಲಾಗಿ ಅಲ್ಲೇ ಇರೋಣ ಸುಮ್ಮನಿರು, ಅವ್ರ ಮನ್ಯಾಗ ಇರೋಳಕ್ ಆಕಿ, ಮತ್ತೆ ನಾವ್ ಇಲ್ಲಿ ಇಟ್ಕೊಂಡ್ರೆ ಇಲ್ಲ ಬಾರ್ದು ಹುಟ್ಟಿಸಿ ಮತ್ತೆ ಆ ಹುಡುಗಿನ ಏನಾರ ಗಂಡ ಮುಂದೆ ಇಲ್ಲದ ಹೇಳಿ ಆ ಜೀವನ ಮತ್ತು ಸಂಸಾರನ ಹಾಳು ಮಾಡಂಗದಳ ಅಂತೇಳಿ ಬೇಡ ಅಂದ್ರಿ. ಅವತ್ಲಿಂದ ನಾವು ರಾತ್ರಿ ಎಲ್ಲ ಹೋಗಿ ಆ ಹುಡುಗಿದು ಅಲ್ಲಿ ಹೊರಗೆ ಕೋಣೆ ಮಲಗಿಸ್ತಿದ್ರಿ ಈಕಿನ. ಮೊದ್ಲ ರೂಮ್ ಇತ್ತಲ್ರಿ, ಆ ರೂಮ್ನಾಗ ಮಲಗಿಸ್ತಿದ್ದಿಲ್ರಿ. ಆ ಸ್ಟೋರ್ ರೂಮ್ ಐತ್ರಿ, ಸ್ಟೋರ್ ರೂಮ್ನಾಗ ಆ ಹುಡುಗಿನ ಒಂದ ಮಲ್ಕೊಳಕ್ ಬಿಡ್ತಿದ್ರಿ. ಅಲ್ಲಿ ನೋಡಿದ್ರೆ ಇಲಿ, ಹೆಗ್ಗಣ, ಹಲ್ಲಿ, ಚೇಳು ಇವೆಲ್ಲ ಇರ್ತಿದ್ವು ಪಾಪ. ಅದ್ರಾಗ ಮಕ್ಕೋತಿತ್ರಿ ಆ ಹುಡುಗಿ. ಅದಕ್ಕೊಂದು ಕಿಟಕಿ ಇತ್ರಿ, ಆ ಕಿಟಕಿ ಹಿಂದೆ ನಮ್ಗೆ ಕಂಪೌಂಡ್ ಹೊರ ಬರ್ತಿತ್ರಿ ಅದು. ಅಲ್ಲಿ ನಾವು ರಾತ್ರಿ ಎಲ್ಲ ಕಾಯ್ಕೊಂತ ಕುಂದಿರ್ತಿದ್ವು ರೀ ಆ ಹುಡುಗಿನ. ಪಾಪದ ಹಗಲೆಲ್ಲ ಎದ್ದು ಲಕ್ಷ್ಮಕ್ಕರ ಪ್ರೇಮಕರ ಅದಿರೇನ್ರಿ ಅದಿರೇನ್ರಿ ಅಂತಿಲ್ಲ, ನಾವು ಅದಿವ, ನಾವು ಹೋಗಿ ಹಗಲಿ ಹೊತ್ತು ಮಕ್ಕೊಂತೀವಿ, ನಿನ್ಗೂ ರಾತ್ರಿ ಪಾಪ ಮತ್ತೆ ಮಕ್ಕೋ ಮತ್ತೆ ಬೆಳಗರದ್ರ ನಿನ್ ಮತ್ತೆ ಕಾಟ ಕೊಡ್ತಾಳ, ಮಕ್ಕೊಳಕ್ ಬಿಡಂಗಿಲ್ಲ ಅಂತೇಳಿ ನಾವು ಸಮಾಧಾನ ಮಾಡಿ ಮಲಗಿಸ್ತಿದ್ವು ರೀ. ಖಾರ ಪುಡಿ ಇಟ್ಕೋ ಅದು ಇಟ್ಕೋ ಅಂತ ನಾವು ಒಂಚೂರು ಹೇಳ್ತಿದ್ವು ರೀ. ಹಂಗೆ ದಿನ ಹೇಳ್ಕೊಂತಾನೆ ಇದ್ದು ರೀ. ಒಂದ್ ದಿವಸ ಅದು ಸಾಯಂಕಾಲ ರೀ, 6 ಗಂಟೆಗೆ ಒಟ್ಟ ಆಕಿ ಇದ್ದಂಗಿಲ್ರಿ ಬಹುಶಃ. ನಾವು ದಿನ ಹೋಗೋ ಟೈಮಿಗೆ ಹೋದ್ವಿ ರೀ, ಕರ್ದ ಕರ್ದ್ವಿ ಕರ್ದ ಕರ್ದ್ವಿ, ಇದ್ದಿದ್ದಿಲ್ರಿ. ಆಮೇಲೆ ಎದಕ್ಕೆ ಎದಕ್ಕೆ ಅಂತಂದು ಇದು ಮಾಡಿದ್ರೆ, ಆಮೇಲೆ ಈತ ಮತ್ತು ಇವ್ರವ್ವ ಇವರಪ್ಪ ಇವ್ರ ತಂಗಿ ಎಲ್ಲರೂ ಕಾರ್ನಾಗ ಒಂದು ಚೀಲ, ಒಟ್ಟು ಒಂದು ಗೋಣಿ ಚೀಲ ಇಟ್ಕೊಂಡು ಹೊಂಟ್ರಿ. ಕುಸು ಕುಸು ಮಾತಾಡಕತ್ತಿದ್ರು. ಏನಂದ್ರೆ, ಏ ಮಂದಿ ಮಕ್ಕಳ ತನಕ ತಡಿ, ಮಂದಿ ಮಕ್ಕೊಂಡಾದ್ಮೇಲೆ ಹೋಗೋಣಂತ ಹೋಗಿ ಆ ಪ್ರಪಾತ ಮ್ಯಾಗಿಂತ್ರ ಹೋಗೋದು ಬಂದ್ಬಿಡೋಣಂತ ಅನ್ನಕತ್ತಿದ್ರು. ಅಂದದ್ದನ್ನ ಬಂದು ಈ ವಿಜಯಕ್ಕ ಅದಾಳ್ರಿ, ಆಕಿ ಬಂದು ನಮಗೆ ಅಂದ್ಲು, ಏನ ಹಿಂಗ ಅನ್ನಕತ್ತಿದ್ರು ಅಂತಂದು. ಪ್ರಪಾತ ಇಂತ್ರ ಹೋಗಿ ಅಂತದ್ ಏನೈತಿ, ಭಾಗ್ಯ ಯಾಕೆ ಓ ಅನ್ವಲ್ಲು ಅಂತಂದು ನಾವು ಹಂಗ ಅಡಬರ್ಸಿ ಆ ಕಾರಿನಿಂದ ಹೋದ್ರಿ. ಅದು ಕಾರಿನಿಂದ ಹೋಗೋದು ಹೋಗೋದು ಆ ಪ್ರಪಾತದಂತೆಲ್ಲ ಹೋದಾರ್ರಿ ಅವರು. ಅಲ್ಲೇ ಏನ ಮಾಡ್ಯಾರ ನೋಡ್ರಿ.
ಲಕ್ಷ್ಮಕ್ಕರ, ಇದು ನೀವು ಇದ್ರಲ್ಲ ಸಾಕ್ಷಿಗೆ? ಹೌದ್ರಿ, ಪಾಪ ಹುಡುಗಿ ಭಾಳ ಹಂಚ್ಕೊಂಬಿಟ್ಟೈತ್ರಿ. ಏನ್ ಮಾಡದ್ರಿ, ನಮಗೂ ಅಂತ ಕೆಟ್ಟ ಬುದ್ಧಿ ಇಲ್ಲ ನೋಡ್ರಿ. ಈಗ ನಾವು ಅಂತ ಕೆಟ್ಟ ಬುದ್ಧಿಯರು ಚೆನ್ನಾಗತ್ತೆ ಮಾಡಿದ್ರ ಹುಡುಗಿ ಇವತ್ತು ಬದುಕ್ತಿತ್ತು, ಸಾಯ್ತಿತ್ತು. ನಮ್ಮ ಕೈಯಾಗಿಂದ ಇದಕ್ಕೆ ಉಳಿಸ್ಬೇಕು ಅನ್ನೋದೊಂದು ಮನ್ಸು ಇತ್ತು ನೋಡ್ರಿ. ಹಂಗಾಗಿ ಉಳ್ಸಕ್ ಭಾಳ ಪ್ರಯತ್ನ ಪಟ್ಟಿವ್ರಿ ನಾವು. ಎಷ್ಟಂದ್ರ ನಾವು ನಿದ್ದಿನ ಮಾಡಿಲ್ರಿ ಗೊತ್ತನ್ರಿ ಪಾಪ ಆ ಹುಡುಗಿ ಸಲುವಾಗಿ. ಆದ್ರೂ ಏನ್ ಮಾಡ್ಬೇಕ್ರಿ, ಈ ಹುಡುಗಿ ದುರ್ದೈವನೋ ಏನ್, ಇವ್ರು ಏನ್ ಕಿರಾತಕರು ಇಷ್ಟೆಲ್ಲ ಕಾಟ ಕೊಟ್ಟು ಏನ್ ಮಾಡಿದ್ರ ನೋಡ್ರಿ. ಏ ಆದ್ರೂ ಏನ ಹೇಳ್ರಿ, ಈತದನಲ್ರಿ, ಈತ ಭಾಳ ಕಾಟ ಕೊಟ್ಟನ್ರಿ ಈಕಿಗೆ. ಈಗ ಒಂದ್ ಒಪ್ಪತ್ತು ಅತ್ತಿ ಹೊಡೆದ್ರ ಬೈದ್ರ ಬೈಸ್ಕೊಂಡಿರ್ತಾರ್ರಿ. ಸುಟ್ರಿ, ಕೈ ಸುಟ್ರು, ಹಾಲ್ನಾಗ ಕೈ ಇಟ್ರು, ಮಗಕ್ ಚಾ ಉಗ್ಗಿದ್ರು, ಎಲ್ಲಾ ಮಾಡಿದ್ರು. ಪಾಪ ಹುಡುಗಿ ಸಹಿಸ್ಕೊಂಡಿಲ್ರಿ. ಆದ್ರ ಈ ತರ ಒಂದು ಜೀವನನ ಹಾಳು ಮಾಡೋವಂತ ಇಂಥ ಹೊಲಸ್ ಬುದ್ಧಿ ಅವನಿದ್ರ ನೋಡ್ರಿ, ಮೈದ್ನ ಅಂದ್ರ ಮಗ ಅಂತಂದ್ ಬಾಯ್ ಬಿಟ್ಟು ಹೇಳ್ತಾನ. ಮತ್ತೆ ಇಂಥ ಹೊಲಸ್ತಿನ ಕೆಲಸ ಮಾಡಿದ್ರ ಮತ್ತೆ ಆಕಿ ಹೆಂಗ್ ಬದುಕಾಕತ್ರಿ? ಗಂಡನ ಸಲ ಜೀವ ಗಟ್ಟಿ ಹಿಡ್ಕೊಂಡ್ ಅದಾಳ್ರಿ. ಮತ್ತ ಜೀವ ಬಿಟ್ರು ಚಿಂತಿಲ್ಲ, ನಾ ಕೆಡಂಗಿಲ್ಲ ಅಂತಂದು ನಿರ್ಧಾರ ಮಾಡಿ ಪಾಪ ಹುಡುಗಿ ಜೀವ ಕಳ್ಕೊಳ್ಳೋ ಸಂದರ್ಭ ಬಂದ್ರ ಜೀವನ ಕಳ್ಕೊತಂತಂದ್ ಒಂದ್ ಬಾಜುಕ ಚಾಕು ಚೂರಿ ಹಿಡ್ಕೊಂಡು ಕುಂತಿಲ್ರಿ ಗೊತ್ತನ್ರಿ. ಆ ರೀತಿ ಏನ ಮಾಡೇ ಬಿಟ್ಟನ್ರಿ ಈಕಿಗೆ. ಹೇಳಪ್ಪ ರಾಜು ಅವರೇ, ನಿಮ್ಮ ಎಲ್ಲ ಘನಾಂಧಾರಿ ಎಲ್ಲ ಪವಾಡಗಳನ್ನೆಲ್ಲ ಈಗ ಇಲ್ಲಿ ಬಿಚ್ಚಿಟ್ಟಾಯ್ತು. ಡೈರಿ ನಂಬಲಿಲ್ಲ, ವಿಡಿಯೋ ನಂಬಲಿಲ್ಲ, ರೆಕಾರ್ಡ್ ನಂಬಲಿಲ್ಲ, ನೀವು ನನ್ನ ಜೊತೆಗೆ ಅಸಭ್ಯ ನಡ್ಕೊಂಡದ್ದು ನಂಬಲಿಲ್ಲ. ಈಗ ಇಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳು ಅದರಲ್ಲ, ಇವಾಗೇನು ಹೇಳ್ತೀರಿ?
ಏ ವಕೀಲ್ರ, ಹೋಗ್ರಿ. ಅಕ್ಕಿ ಅಷ್ಟೆಲ್ಲ ಮೇಲೆ ಮೇಲೆ ಅವ್ರು ಕರೆಸಿ ಏನೇನು ಹೇಳ್ತಾಳ. ನೀವು ನೋಡಿದ್ರೆ ಒಂದೇನು ಮಾಡಬಲ್ರಿ, ಬರೇ ಬಂದ್ ಬಂದ್ ನನ್ನ ಬೈತ್ರಿ. ನೀವು ಒಂದರ ಒಂದ್ ಮಾತು ಪಾಯಿಂಟ್ ಹೋದ್ರೆ ಲಾ ಅಂತ ಓದಿರಂತ್ರಲ್ರಿ, ಒಂದರ ಲಾ ಪಾಯಿಂಟ್ ಹೋಗೋದಕ್ಕೆ ಬಾಯ್ ಮುಚ್ಚಿಸ್ರಿ ನೋಡೋಣ. ಪಾಪ ನನ್ನ ಮಗ ನೂರಲ್ಲಿ ಕಂಗಾಲ ಒದ್ದಾಡಕತ್ತೈತಲ್ಲಿ. ಏ ಸುಮ್ಕೊಂಡರಿ, ಎಲ್ಲ ಹಗ್ಗ ಕಟ್ಟಿ ಕೈ ಕಟ್ಟಿಸ್ಕೊಂಡಿರಿ, ಎಲ್ಲ ಸಾಕ್ಷಿಗಳು ಕಣ್ಣು ಕನ್ನಡಿ ಹಿಡ್ದಂಗದವಲ್ಲಿ. ಏನ್ ಹೇಳ್ರಿ ನಾನು ಹೇಳಿದ್ರೆ ನನಗಲ್ಲಿ ಮಕ್ಕಕ್ ಮಂಗಳಾರತಿ ಆಗತ್ತ. ಇನ್ನೇನ್ ಹೇಳಿ, ಸುಮ್ಕೊಂಡ್ರಿ. ರಾಜು, ನೀನ್ ಹಿಂಗೆಲ್ಲ ಮಾಡಿ ನನ್ನ ಹೆಂಡತಿ ಕೊಟ್ಟಾಗ ಅಂದ್ರೆ ನನ್ನ ಹೆಂಡತಿ ಯಾರು ಕೊಟ್ಟಾಗ ಓಡೋಗಿಲ್ಲ. ನೀವೆಲ್ಲ ಸುಳ್ಳು ಹೇಳಿ ನನಗೆ ಅನ್ಯಾಯ ಮಾಡಿರ, ಮೋಸ ಮಾಡಿರ, ಅದ್ರ ನನ್ನ ಹೆಂಡತಿನ ಕೊಂದಿರಿ. ಏನ್ ಮಾಡಿಯಲ್ಲೇ ಬೋಸ್ರಿ ಮಗನ, ಏನ್ ಮಾಡಿ ಹೇಳ? ನಿನ್ನವನು ನೀನು ಇಲ್ಲಿ ಕೊಂದ ಬಿಡ್ತೀನಿ. ನನ್ನ ಹೆಂಡತಿಗೆ ಏನ್ ಮಾಡಿಲಿ? ಸಮಾಧಾನ, ಇಲ್ಲಿ ಯಾವುದೇ ರೀತಿಯ ಉದ್ವೇಗಕ್ಕೆ ಒಳಗಾಗಬಾರ್ದು, ಸ್ವಲ್ಪ ಸಮಾಧಾನ ತಗೋರಿ.